ಪಕ್ಕದಲ್ಲಿ ಶೆಡ್ ನಿರ್ಮಾಣ ಮಾಡಿದರು. ಆ ಶೆಡ್ನ ಈ ಇಬ್ಬರು ಅಂದರೆ ಮುತ್ತು ಮತ್ತು ಮಂಜು ಅನ್ನೋರು, ಅಂದರೆ ನಮಗೆ ತಿಳಿದು ಬಂದ ಮಾಹಿತಿ ಪ್ರಕಾರ ಅವ್ರಿಗೆ ಇವ್ರಿಗೆ ಮಾಹಿತಿನೇ ಇಲ್ಲ ಮೇಡಮ್. ಅದು ಆ ಕಟ್ಟಡ ತೆರವು ಮಾಡಲಿಕ್ಕೆ ಇವರೇ ಹೋಗಿ ಅದನ್ನು ಕಟ್ಟಡ ತೆರವು ಮಾಡ್ತಾ ಇದ್ದಾಗ ಮೇಲ್ ಬಿದ್ದು ಈ ರೀತಿ ಆಗಿದೆ ಅಂತ ಮಾಹಿತಿ ಬಂದಿದೆ ಮೇಡಮ್. ಇನ್ನು ಈಗ ಪೊಲೀಸ್ ಎನ್ಕ್ವೈರಿ ನಡೀತಾ ಇದೆ ಮೇಡಮ್. ಇನ್ನು ಅದು ಎನ್ಕ್ವೈರಿ ಆದಮೇಲೆ ನಿಜ ವಾಸ್ತವಾಂಶ ಗೊತ್ತಾಗುತ್ತೆ ಮೇಡಮ್.
ಇಲ್ಲಪ್ಪ, ಪೊಲೀಸ್
ನಮಗೆ ಮಾಹಿತಿನೇ ಇಲ್ಲ ಮೇಡಮ್. ಅವ್ರು ನಾವು ತೆರವು ಮಾಡ್ತೀವಿ ಅಂತ ನಮ್ಗೆ ಮಾಹಿತಿ ಕೊಟ್ಟಿಲ್ಲ. ನಾವು ಕೇಂದ್ರ ಕಚೇರಿ ವಿಚಾರಿಸ್ತಾ
ಎಲ್ಲಿ ಕಾಂಟ್ರಾಕ್ಟರ್ ಹ್ಯಾಂಡ್ ಓವರ್ ಮಾಡಿದ್ರ ಬಿಲ್ಡಿಂಗ್ ನಿಮಗೆ?
ಆ ಕಾಂಟ್ರಾಕ್ಟರ್ ನಮ್ಮ ಬೋರ್ಡ್ಗೆ ಹ್ಯಾಂಡ್ ಓವರ್ ಮಾಡಿದ್ರು ಮೇಡಮ್. ಅಲ್ಲಿ ಬೆಂಗಳೂರು ಬೋರ್ಡ್ಗೆ, ಕನ್ಸ್ಟ್ರಕ್ಷನ್ ಬೋರ್ಡ್ಗೆ ಹ್ಯಾಂಡ್ ಓವರ್ ಮಾಡಿದ್ರು ಮೇಡಮ್.
ಹಾ,
ಅದಾದ್ಮೇಲೆ ಅದಾದ್ಮೇಲೆ ಉದ್ಘಾಟನೆ ಆಗಿತ್ತು ಮೇಡಮ್.
ಮಾಡಿದಾರ? ಮಾಡಿದ್ದಾರೆ.
ಹೌದು ಮೇಡಮ್.
ಅವ್ರು ಬೋರ್ಡ್ ಬಂದು ನೋಡ್ಕೊಳಲ್ಲ, ನೋಡ್ಕೊಳ್ಳೋದು ಇಲ್ಲಿ ನೀವೇ ನೋಡ್ಕೊಳ್ಳೋದಲ್ವೇ?
ಅಲ್ಲ ಮೇಡಮ್, ನಮ್ಗಿನ್ನೂ ಅದನ್ನ ಅದು ಆ್ಯಕ್ಚುಲಿ ಬೋರ್ಡ್ ಬೋರ್ಡ್ನವರು ಮೇಡಮ್ ಎಸ್ ಒ ಪಿ ನಮಗೆ ಕೊಟ್ಟು ಅದು ಎಷ್ಟು ಬಾಡಿಗೆ ಏನು ಅನ್ನೋದ್ರ ಬಗ್ಗೆ ಎಲ್ಲ ನಮ್ಗೆ ಇನ್ನೂ ಡೈರೆಕ್ಷನ್ಸ್ ಬಂದಿಲ್ಲ ಮೇಡಮ್.
ಇದು ಬೋರ್ಡ್ ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ಬೇಕಾ? ಇನ್ನೂ ಡೈರೆಕ್ಷನ್ಸ್ ಬಂದ್ರೆ ಈಗ ಅದು ಕೇರ್ ಟೇಕರ್ ಯಾರು?
ಈ ನಡುವೆ ಅದು
ಅದಕ್ಕೆ ಈ ಬಿಲ್ಡಿಂಗಿಗೆ ಕೇರ್ ಟೇಕರ್ ಯಾರೀಗ?
ಕೇರ್ ಟೇಕರ್ ನಮ್ಮ ಡಿಸ್ಟಿಕ್ ಆಫೀಸರ್ ಆಗ್ತಾರೆ ಮೇಡಮ್.
ಹಾಂ, ಮತ್ತೆ ಯಾಕೆ ಒಬ್ಬರ ಮೇಲೆ ಒಬ್ರು ಜವಾಬ್ದಾರಿ ಇಲ್ದಂಗೆ ಹೇಳೋದು ಉತ್ತರ?
ಬಟ್ ಇನ್ನೂ ನಮಗೆ ಯಾವುದು ಕಡೆ ಅದಕ್ಕೆ ದರ ಫಿಕ್ಸ್ ಮಾಡಿ ಎಲ್ಲ ನಮಗೆ ಬರ್ಬೇಕು ಮೇಡಮ್. ಇನ್ನೂ ಯಾವುದು ಬಂದಿಲ್ಲ ಮೇಡಮ್. ಬಂದಮೇಲೆ ನಮಗೆ ಇನ್ಚಾರ್ಜ್ ಕೊಡ್ತಾರೆ ಮೇಡಮ್. ಆವಾಗ ನಾವು ಉಸ್ತುವಾರಿ ನೋಡ್ಕೊಳ್ಬೇಕಾಗ್ತದೆ ಮೇಡಮ್. ಇನ್ನೂ ಯಾವುದು ಗೈಡ್ಲೈನ್ಸ್ ಇನ್ನೂ ಬಂದಿರಲಿಲ್ಲ ಮೇಡಮ್. ಈ ನಡುವೆ ಅದು ತೆರವು ಮಾಡಬೇಕಾದ್ರೆ ಆ ರೀತಿ ಆಗಿದೆ.
ಸೊ ನೀವು ಈಗ ಬೋರ್ಡ್ ಹ್ಯಾಂಡ್ ಓವರ್ ತಗೊಂಡಿದೆ, ನೀವು ಡಿಸ್ಟ್ರಿಕ್ಟ್ನವ್ರು ಇನ್ನೂ ಹ್ಯಾಂಡ್ ಓವರ್ ತಗೊಂಡಿಲ್ಲ ಹಾಗಾರೆ?
ಇನ್ನೂ ಕೊಟ್ಟಿಲ್ಲ ಮೇಡಮ್. ಇನ್ನು
ಎಂಪ್ಲಾಯ್ಸ್ ಎಲ್ಲ ತಗೊಂಡ್ಬಿಟ್ಟಿದ್ದಾರೆ ಮೇಡಮ್.
ಹಾಂ,
ಅದು ಇನ್ನು ಎಸ್ ಒ ಪಿ ಬರ್ಬೇಕು ಮೇಡಮ್.
ಎಂಪ್ಲಾಯ್ಸ್ನೆಲ್ಲ ತಗೊಂಡಿದ್ದಾರೆ, ಎಂಪ್ಲಾಯ್ಸ್ನೆಲ್ಲ ತಗೊಂಡಿದ್ದಾರೆ.
ಅಲ್ಲಿಂದ ಎಷ್ಟೆಷ್ಟು ಎಷ್ಟೆಷ್ಟು ಚಾರ್ಜ್ ಮಾಡ್ತಾರೆ ಯಾವ್ದು ಮೇಡಮ್?
ಮತ್ತೆ ಎಂಪ್ಲಾಯ್ಸ್ ಹೆಂಗೆ ತಗೊಂಡ್ರಿ ನೀವು? ಎಂಪ್ಲಾಯ್ಸ್ ಹೇಗೆ ತಗೊಂಡ್ರಿ?
ಎಂಪ್ಲಾಯೀಸ್ ತಗೊಂಡಿಲ್ಲ ಮೇಡಮ್ ನಾವು.
ಔಟ್ಸೋರ್ಸಿಂದ ತಗೊಂಡ್ರಲ್ಲಪ್ಪ.
ಮೇಡಮ್ ಔಟ್ಸೋರ್ಸಿಂಗ್ ಅಂದ್ರೆ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡಿಂದಾನೇ ಒಂದು ಏಜೆನ್ಸಿ ಮೂಲಕ ಎಂಪ್ಲಾಯಿ ಒಬ್ರು ಯಾರು ಸೆಕ್ಯೂರಿಟಿ
ಕನ್ಸ್ಟ್ರಕ್ಷನ್ ಬೋರ್ಡ್ ಕೆಲಸನೇ ಮುಗೀತ, ಕನ್ಸ್ಟ್ರಕ್ಷನ್ ಬೋರ್ಡ್ ಯಾಕೆ ತರ್ತೀರಾ ಇಲ್ಲಿ ಮತ್ತೆ?
ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಮೇಡಮ್, ಸೆಕ್ಯೂರಿಟಿ ಗಾರ್ಡ್ನ ನೇಮಕ ಮಾಡ್ಕೊಂಡಿದ್ದಾರೆ ಮೇಡಮ್.
ಅವ್ರು ಹ್ಯಾಂಡ್ ಓವರ್ ಮಾಡಿದಾರಲ್ಲ ಬೋರ್ಡಿಗೆ, ಯಾರು ಮಾಡಬೇಕು?
ಆ ಬೋರ್ಡ್ನವರು ಮೇಡಮ್, ಬೋರ್ಡ್ನವ್ರು ಮಾಡಿಕೊಟ್ಟಿದ್ದಾರೆ. ಬಟ್ ಇನ್ನೂ ನಮಗೆ ಯಾವ್ಯಾವ ರೀತಿ ಎಷ್ಟೆಷ್ಟು ದರ ಫಿಕ್ಸ್ ಮಾಡಬೇಕು ಅದ್ರ ಬಗ್ಗೆ ಎಲ್ಲ ಇನ್ಚಾರ್ಜ್ ಮಾಡ್ಲಿಕ್ಕೆ ನಮ್ಗೆ ಇನ್ನೂ ಗೈಡ್
ಅಪ್ಪ, ಅನ್ಯಾಯವಾಗಿ ಆ ಜೀವಕ್ಕೆ ಯಾರು ಬೆಲೆ ಕಟ್ಟೋರು ಯಾರೀಗ? ಎಲ್ಲ ಒಬ್ರ ಮೇಲೆ ಒಬ್ರು ಹಾಕೊಂಡು ಜಾರ್ಕೊಂಡ್ರೆ ಹೆಂಗೆ ನೀವೆಲ್ಲ?
ಅದೇನಾಗಿದೆ ಅಂದರೆ ಮೇಡಮ್ ಮೇಡಮ್ ಅದು ಏನಾಗಿದೆ ಅಂದರೆ ಮೇಡಮ್, ನಮ್ಮ ಕೇಂದ್ರ ಕಚೇರಿಗೆ ವಿಚಾರಿಸಿದಾಗ ಮೇಡಮ್ ಅವರು ಮಾಹಿತಿ ಕೊಡದೆ ಅವರೇ ಹೋಗಿ ತೆರವು ಮಾಡೋಕ್ಕೆ ಹೋಗಿ ಏನೋ ಇದಾಗಿದೆ ಅಂತ ಸುದ್ದಿ ಬಂದಿದೆ ಮೇಡಮ್.
ಹೆಂಗ್ರಿ ಅವರೇ ಹೋಗಿ ತೆರವು ಮಾಡ್ತಾರೆ ಇಲ್ಲಿ ಕಟ್ಟರೋ?
ಬಟ್ ಪೊಲೀಸ್ ಎನ್ಕ್ವೈರಿ ಆಗ್ತಾ ಇದೆ ಮೇಡಮ್.
ಅಲ್ಲ, ಇದು ಇದು ಇದೆಲ್ಲ ಇದು ಜಾಣ್ತನದ ಉತ್ತರ ಇದು ನಿಮ್ದು.
ನಿಜವಾದ ವಾಸ್ತವಾಂಶ ಬರಬೇಕು.
ಮತ್ತೆ ಏನೋ ಮತಾಂಧತೆ ಅಂತಾರಲ್ಲ, ಆ ರೀತಿ ಆಯ್ತು ನಿಮ್ದು ಉತ್ತರ.
ಅದು ನಮಗೆ ನಮ್ಮ ಡಿಸ್ಟಿಕ್ ಆಫೀಸರ್ಗೂ ಮಾಹಿತಿ ಹೌದು ಮೇಡಮ್.
ಅವ್ರು ಯಾಕ್ರಿ ನೋಡಿ, ಒಬ್ಬ ಸೆಕ್ಯೂರಿಟಿ ಗಾರ್ಡು ಅಲ್ಲಿ ಕಟ್ಟಿರೋ ಇದನ್ನ ಏನು ವಸತಿಗೋಸ್ಕರ ತಾತ್ಕಾಲಿಕ ಶೆಡ್ನ ಅವ್ರಿಗೆ ಬೀಳ್ಸೋಕೆ ಅವ್ರಿಗೆ ಹೆಂಗ್ರಿ ಸಾಧ್ಯ? ಯಾರು ಪರ್ಮಿಷನ್ ಕೊಡ್ತಾರೆ?
ಬಟ್ ಅವರು ನಮ್ಮ ಹೆಡ್ ಆಫೀಸ್ನವ್ರು ಹೇಳಿದ್ದು ಮೇಡಮ್, ನಮಗೆ ಮಾಹಿತಿ ಇಲ್ಲ ಮೇಡಮ್ ಇದ್ರ ಬಗ್ಗೆ.
ಏನ್ ಮಾತಾಡ್ತೀರಿ ಯಾಕೆ?
ಇದ್ರ ಬಗ್ಗೆ ನಮಗೆ ಮಾಹಿತಿನೇ ಇರಲಿಲ್ಲ ಮೇಡಮ್.
ಹಾ,
ಕೇಂದ್ರ ಕಚೇರಿ ವಿಚಾರಿಸಿದಾಗ ವಿಚಾರಿಸಿದಾಗ ಅವರು
ಮತ್ತೆ ಇದಕ್ಕೆ ಯಾರು ಜವಾಬ್ದಾರಿ ಯಾರೀಗ? ಈಗ ಯಾರು ಇಲ್ಲ ಹಂಗಾರೆ ಡೈರೆಕ್ಟ್ ಮಿನಿಸ್ಟರ್ ಜವಾಬ್ದಾರಿ ಅಂದಂಗೆ ಆಯ್ತು ನಿಮ್ಮ ಮಾತಲ್ಲಿ. ಈಗ
ಅಲ್ಲ, ನಮ್ಮ ಬೋರ್ಡ್ನವ್ರು ಮಾಹಿತಿ ಕೊಟ್ಟಿದ್ದು ಮೇಡಮ್ ಇದನ್ನ.
ಏನ್ ಮಾತಾಡ್ತೀರಾ ನೀವು? ಹಾ, ಏನ್ ಉತ್ತರ ಕೊಡ್ತಿದ್ದೀರಾ ಅನ್ನೋ ಕಾಮನ್ ಸೆನ್ಸ್ ಇದೆಯಾ ನಿಮ್ಗೆ?
ಅಲ್ಲ ಮೇಡಮ್, ನಮ್ಗೆ ಇದ್ರ ಬಗ್ಗೆ
ಆ ಶೆಡ್ ತೆರವುಗೊಳ್ಸಕ್ ಅವ್ರಿಗೆ ಯಾರು ಹೇಳಿದ್ರು?
ಯಾರು ಹೇಳಿಲ್ಲ ಅಂತ ನಮ್ಮ ಹೆಡ್ ನಮ್ಮ ಬೋರ್ಡ್ನವ್ರು ಹೇಳಿದ್ದು ಮೇಡಮ್.
ಅವ್ರವರೇ ಹಂಗಾರೆ ಅಲ್ಲಿ ಯಾರು
ನಮ್ಮ ಬೋರ್ಡ್ನವ್ರು ಹೇಳಿದ್ದು, ಅವ್ರು ವಿಚಾರಿಸಿದಾಗ ನಾವು ಯಾರಿಗೂ ಅವ್ರು ತೆರವು ಮಾಡಿ ಅಂತ ಹೇಳೇ ಇಲ್ಲ ಅಂತ ಹೇಳಿದ್ರು. ನಮ್ಮ ಡಿಸ್ಟಿಕ್ ಆಫೀಸರ್ಗೂ ಮಾಹಿತಿ ಇಲ್ಲ ಮೇಡಮ್ ತೆರವು ಮಾಡೋದು. ಈ ರೀತಿ ಆಗಿದೆ ಮೇಡಮ್.
ಅವ್ರವರೇ ತೆರವು ಮಾಡೋ ಧೈರ್ಯ ಇದೆಯಾ ಜನಕ್ಕೆ?
ಅವ್ರು ಹೇಳಿದ್ದು ಆ ರೀತಿ ಮೇಡಮ್.
ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಬೇಕಾದ್ರೆ ಏನು ಅನಾಹುತಗಳು ನಡೀಲಿಲ್ಲ, ಒಂದು ವಸ್ತುಗಳು ಕದೀಲಿಲ್ಲ, ಕಟ್ಟಿರೋ ಶೆಡ್ಡನ್ನು ಒಡೆಯಕ್ಕೆ ಹೋಗ್ತಾರೆ ಜನ ಅಂದ್ರೆ ಅರ್ಥ ಏನು ಅದಕ್ಕೆ?
ನಮ್ಮ ಈಗ ತೆರವು ಮಾಡ್ಬೇಕಾದ್ರೆ ನಮ್ಮ ಹೌದು ಮೇಡಮ್, ಅದನ್ನು ನಮ್ಮ ಆಫೀಸರ್ಗೆ ಮಾಹಿತಿ ಇಲ್ಲ ಮೇಡಮ್. ಅದರಿಂದ ಅದ್ರ ಬಗ್ಗೆ
ಯಾರಿಗೆ ಮಾಹಿತಿ ಯಾರು ಕೊಡ್ಬೇಕು? ಮತ್ತೆ ಯಾತಕ್ಕಿದ್ದೀರಿ ನೀವೆಲ್ಲ ಇಲ್ಲಿ?
ಇಲ್ಲ ಅವರು ಅಲ್ಲ, ತೆರವು ಮಾಡೋದು ನಮಗೆ ಮಾಹಿತಿ ಕೊಟ್ಟಿಲ್ಲ ಮೇಡಮ್ ಅವರು.
ಯಾತಕ್ರಿ ಇದ್ದೀರಾ?
ಅದರಿಂದ ಬೋರ್ಡು ಬೋರ್ಡ್ಗೂ ಅವರು ನಮಗೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಅದಕ್ಕೆ ಈಗ ಅಪ್ಪ ಅಮ್ಮ ಇಲ್ಲಿ ಯಾರು ಇಲ್ಲ, ಬೆಂಗಳೂರಲ್ಲೇ ಇದ್ದಾರೆ ಈಗ ಆ ಬಿಲ್ಡಿಂಗಿಗೆ ಅಲ್ಲ? ಆ ಬಿಲ್ಡಿಂಗಿಗೆ ಅಪ್ಪ ಅಮ್ಮ ನೀವಲ್ಲ, ಬೆಂಗಳೂರು ಆಫೀಸ್ ಹೆಡ್ ಆಫೀಸು, ಹೌದಾ?
ಇಲ್ಲ ಮೇಡಮ್, ಅದು ನಮ್ಮ ಸರ್ ಹೇಳಿ
ನೀವು ಮಾತಾಡೋ ಮಾತು ಪ್ರತಿಯೊಂದು ರೆಕಾರ್ಡ್ ಆಗುತ್ತೆ, ನೆನಪಿರ್ಬೇಕು.
ಇಲ್ಲ, ನಮ್ಮ ಸರ್ಗೆ ಮಾಹಿತಿ ಇಲ್ಲ ಮೇಡಮ್. ಅದು ತೆರವು ಮಾಡೋದ್ರ ಬಗ್ಗೆ ಯಾವುದೂ ಮಾಹಿತಿ ಇರಲಿಲ್ಲ ಮೇಡಮ್. ಅದಕ್ಕೆ
ಏನ್ ಮಾತಾಡ್ತೀರಿ ಮತ್ತೆ? ಅವ್ರವರೇ ತಕೊಂಡ್ರು ಅಂತೀರಿ, ಮತ್ತೆ ಪಾಪ ಬಡವರು ಅಂದ್ರೆ ಅಷ್ಟೊಂದು ಅಸಹಾಯಕರು ಅನ್ಕೊಂಡ್ಬಿಟ್ಟಿದ್ದೀರಾ ನೀವು? ಹಾ, ಅವ್ರವರೇ ಬಂದು ತೆಗಿಯಕ್ ಸಾಧ್ಯನಾ ಶೆಡ್ ಹೊಡೆದು ಇದು ಮಾಡಕ್ಕೆ? ಏನ್ ನೋಡ್ತೀರಾ?
ಗುತ್ತಿಗೆದಾರ ಗುತ್ತಿಗೆದಾರರ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಮೇಡಮ್. ಅದು ನೋಡಿ ಹೇಳ್ಬೇಕು ಮೇಡಮ್. ಅವರು ಸಹ ಹೇಳಿದ್ ನಮ್ಮ ಹೆಡ್ ಆಫೀಸ್ ಮಾಹಿತಿ ಪ್ರಕಾರ ಗುತ್ತಿಗೆದಾರರು ಸಹ ತೆರವು ಮಾಡಿ ಅಂತ ಹೇಳಿಲ್ಲ ಅಂತ ಹೇಳ್ತಾ ಇದ್ದಾರೆ.
ರೀ, ಒಬ್ಬ ವಾಚ್ಮನ್ ಬಂದು ಉಳಿದಿರೋದು ಗೋಡೆ ಬೀಳಿಸ್ಬೇಕು ಅಂದ್ರೆ ವಿಥೌಟ್ your permission ಹೇಗ್ ಮಾಡ್ತಾರೆ?
Shed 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 madam ಅದು.
ಶೆಡ್ಡೇ ರೀ, ಶೆಡ್ಡಲ್ಲಿ ವಾಸವಾಗಿರೋದಕ್ಕೆ ತಾನೇ ಶೆಡ್ ಕಟ್ಟಿರೋದು.
ಹಾಂ ಹೌದು ಮೇಡಮ್. ಇಲ್ಲ, ವಾ ಈಗ ಸದ್ಯಕ್ಕೆ ಯಾರು ವಾಸ ಇರಲಿಲ್ಲ ಮೇಡಮ್ ಅಲ್ಲಿ.
ಅಯ್ಯೋ ಕರ್ಮ.
ತೆರವು ಮಾಡೋಕೆ ಹೋಗಿ ಈ ಥರ ಆಗಿದೆ ಮೇಡಮ್ ಅದು.
ನೀವು ಶೆಡ್ ಕಟ್ಟಿದ್ರೆ ವಾಸವಾಗಿರೋಕ್ ತಾನೇ ಒಂದ್ ಕಾಲದಲ್ಲಿ, ಅದನ್ನ ತೆರವುಗೊಳ್ಸಕ್ ಹೇಳ್ದವ್ರು ಯಾರು?
ಹೌದು ಮೇಡಮ್, ಒಂದು ಕಾಲದಲ್ಲಿ ವಾಸ. ಅದು ಹೇಳಿಲ್ಲ ಅಂತ ಹೇಳ್ತಾ ಇದ್ದಾರೆ ಮೇಡಮ್ ನಮ್ಮ ಹೆಡ್ ಆಫೀಸ್ನಲ್ಲಿ ಹೇಳಿ.
ಹಿಂಗೆ ಬಿದ್ದ ಮೇಲೆ ಒಬ್ಬರ ಮೇಲೆ ಒಬ್ರು ಹಾಕೊಳ್ಳೋದಾ? ನಾನು ಹೇಳಿಲ್ಲ, ನೀನ್ ಹೇಳಿಲ್ಲ.
ನಾವು ವಿಚಾರಿಸಿದಾಗ ಆ ರೀತಿ ಹೇಳ್ತಾ ಇದ್ದಾರೆ ಮೇಡಮ್.
ಹಾ,
ನಮ್ಮ ಕೇಂದ್ರ ಕಚೇರಿಗೆ ವಿಚಾರಿಸಿದಾಗ ನಾವು ಹೇಳೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಮೇಡಮ್.
ಕೇಂದ್ರ ಕಚೇರಿಯವರೇ ಅಪ್ಪ ಅಮ್ಮ ಏನ್ರಿ ಅದಕ್ಕೆ? ನಿಮ್ಗೆ ಸಂಬಂಧ ಇಲ್ವೇನ್ರಪ್ಪ ಇಲ್ಲಿ? ನೀವೇನಕ್ಕಿದ್ದೀರಿ ಇಲ್ಲಿ? ಹಾ, ನಿಮ್ ಜವಾಬ್ದಾರಿ ಏನು? ನಿಮ್ ಪಾರ್ಟ್ ಆಫ್ ವರ್ಕ್ ಏನಾಗಾರೆ? ಯಾರ್ದೋ ಒಂದು ಅನ್ಯಾಯವಾಗಿ ಒಂದು ಜೀವ ತೆಗೆದ್ರಿ, ಒಬ್ಬನ ಕೈ ಕಾಲು ಎರಡು ಕಾಲು ಮುರಿದು ಕೂರ್ಸಿದೀರಾ. ಹೋಗಿ ಭೇಟಿನಾರ ಆಗಿದ್ದೀರಾ ಹೋಗ್ಲಿ ಆ ಫ್ಯಾಮಿಲಿಗಳಿಗೆ?
ಸರ್ ಹೋಗಿದ್ರು ಮೇಡಮ್, ಸರ್ ಹೋಗಿದ್ರು ನಮ್ಮ ಸರ್ ಡಿಸ್ಟಿಕ್ ಆಫೀಸರ್ ವೇಣುಗೋಪಾಲ್ ಸರ್.
ಯಾರೋಗಿದ್ರು? ಯಾರು ಸರ್ ನಿಮ್ ಸರ್? ಎಲ್ಲೋಗಿದ್ರು? ನಾನು ನಿನ್ನೆ ಫೋನ್ ಮಾಡಿದಾಗ ನಾನು ಹೋಗೇ ಇಲ್ಲ, ನಾವು ನಿಮ್ಗೆ ಹೇಳ್ತೀನಿ ಅಂದ್ರು ಅವರು. ಹಾ, ಏನ್ ಅಧಿಕಾರಿಗಳಪ್ಪ ನೀವು?
ಇಲ್ಲ, ನನಗೆ ಹೇಳಿರಲಿಲ್ಲ ಮೇಡಮ್ ನಾನು.
ವೇಣುಗೋಪಾಲ್ ಅವರು ನಿಮ್ಮ ಮೇಲೆ ಹೇಳಿದ್ರು, ಕಳ್ಸಿದೀನಿ ಈಗ ರಿಪೋರ್ಟ್ ಬರುತ್ತೆ, ರಿಪೋರ್ಟ್ ತಗೊಂಡ್ ಬಂದ್ಬಿಡ್ತಾರೆ ಈಗ ಅಂದ್ರು. ಎಲ್ಲಿದೆ ರಿಪೋರ್ಟ್ ನಿಮ್ದು?
ಇಲ್ಲ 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 ಮೇಡಮ್, ರಿಪೋರ್ಟ್ ಅದು ಪೊಲೀಸ್ ಎನ್ಕ್ವೈರಿ ಆದಮೇಲೆ ಅದು ಸಿಗುತ್ತೆ.
ಏನ್ ರಿಪೋರ್ಟ್? ಏ, ಪೊಲೀಸ್ ಎನ್ಕ್ವೈರಿ ಬೇರೆ ರೀ, ನಿಮ್ ಇಲಾಖೆ ಅದು. ಅಲ್ಲಿ ಕಳ್ತನಕ್ಕೆ ಹೋಗಿದ್ರಾ? ಈ ದೊಡ್ಡ ಬಿಲ್ಡಿಂಗ್ ಕಟ್ಟಾಗ್ಲೇ ನೀವು ಒಂದ್ ಕಳ್ತನದ ಕಂಪ್ಲೇಂಟ್ ಆಗಿಲ್ಲ, ಈಗ ಕಟ್ಟಿದ ಮೇಲೆ ಕಳ್ತನ ಆಗುತ್ತ ಅಲ್ಲಿ? ಹಾ,
ಪೊಲೀಸ್ ಎನ್ಕ್ವೈರಿ ಸೆಕೆಂಡ್ರಿ ಮೇಡಮ್. ಅಲ್ಲಿ ಬಡವರು ಜೀವ ಹೋಗಿದೆ. ಇಲಾಖೆಯಿಂದ ಏನು ಮಾಡಿದ್ದೀರಾ ನೀವು ಕೆಲಸ?
ಅಲ್ಲ ಪಾಪ ಒಬ್ರ ಮೇಲೆ ಒಬ್ರು ಹಾಕ್ತಿದಾರೆ.
ಹಾಂ, ಒಬ್ರ ಮೇಲೆ ಒಬ್ರು ಹೇಳ್ಕೊಂಡಿರೋ.
ವೇಣುಗೋಪಾಲ್ ಅವರು ಹೇಳಿದ್ರಂತೆ, ವೇಣುಗೋಪಾಲ್ ನೋಡಿದ್ರೆ ಇವ್ರು ಹೋದ್ರು ಅಂತಾರೆ.
ಅಲ್ಲ, ಕಟ್ಟಡ ಕಟ್ಟುವಾಗ ಕಟ್ಟಡ ಬಿದ್ದಿದ್ದು ಗೊತ್ತಿಲ್ಲ ಇವ್ರಿಗೆ. ಕಟ್ಟಡ ಕಟ್ಟುವಾಗ ಕಟ್ಟಡ ಕಟ್ಟಿಗೆ ತಾನೇ ಅದನ್ನು ಶೆಡ್ ಹಾಕೊಂಡಿರೋದು.
ಪೊಲೀಸ್ ಎನ್ಕ್ವೈರಿ ಮಾಡಿ ಅವ್ರ ರಿಪೋರ್ಟ್ ಬರೋದು ಆಮೇಲೆ. ನೀವು ಅವ್ರಿಗೆ ಏನು ಸಾಂತ್ವನ ಹೇಳಿದ್ದೀರಾ? ಅವ್ರ ಜೀವಕ್ಕೆ ಏನು ಇದು ಮಾಡಿದ್ದೀರಾ?
ಸರ್, ಈಗ ಅದು ಆ್ಯಕ್ಚುಲಿ ಅವ್ರದ್ದು ನಮ್ಗೆ ಏನಪ್ಪ ಅಂದ್ರೆ ಸರ್, ಲೇಬರ್ ಕಾರ್ಡ್ ಇದೆ ಅಂತ ಹೇಳಿದ್ದಾರೆ ಸರ್ ಅವರು.
ಕುಟುಂಬಕ್ಕೆ ಏನು ಸಹಾಯ ಮಾಡಿದ್ದೀರಾ ನೀವು?
ಲೇಬರ್ ಕಾರ್ಡ್ ಇದ್ದರೆ ನಾವು ನಾವು ಮುಂದಿನ ಅವ್ರಿಗೆ ಏನೇನು ಪರಿಹಾರದ ಬಗ್ಗೆ ನಾವು ಇದು ಮಾಡ್ತೀವಿ ಸರ್. ಇನ್ನೂ ಕಾರ್ಡ್ ಕೊಟ್ಟಿಲ್ಲ ಸರ್ ಅವರು.
ಇದೆ ಅಂತ ಹೇಳಿದ್ದಾರೆ ಸರ್ ಇಬ್ಬರು.
ಅಲ್ಲ, ನಿಮ್ಗೆ ಒಂದ್ ಸ್ವಲ್ಪ ಕಾಮನ್ ಸೆನ್ಸ್ ಅನ್ನೋದು ಇದೇನಪ್ಪ? ಏನ್ ಮಾತಾಡ್ಬೇಕು, ಅಟ್ಲೀಸ್ಟ್ ಅವ್ರ ಕಾರ್ಡ್ ಇದೆಯೋ ಇಲ್ಲೋ ತಿಳ್ಕೊಂಡಾದ್ರೂ ಬರೋಣ ಅನ್ನೋ ಕಾಮನ್ ಏನಿದೆ?
ಮೇಡಮ್ ಇಲ್ಲ ಮೇಡಮ್, ವಿಚಾರ ಬಟ್ ಕಾರ್ಡ್ ಇನ್ನೂ ಕೊಟ್ಟಿಲ್ಲ ಮೇಡಮ್. ಅವ್ರು ಕೊಡ್ತೀವಿ ಹುಡುಕಿ ಅಂತ ಹೇಳಿದಾರೆ ಮೇಡಮ್. ವಿಚಾರಿಸಿದೀವಿ ಮೇಡಮ್, ಕಾರ್ಡು ಇಬ್ಬರಿಗೂ ಇದೆ ಅಂತ ಹೇಳಿದಾರೆ ಮೇಡಮ್. ಬಟ್ ಇನ್ನೂ ಕೊಟ್ಟಿಲ್ಲ.
ಆಯ್ತಪ್ಪ, ನಿಮ್ ಇಲಾಖೆಯಿಂದ ಒಂದ್ ಸೈಡ್ ಆಯ್ತು, ಸರಿ ಆಯ್ತು.
ಅದನ್ನ ನೋಡಾದ್ಮೇಲೆ ರನ್ನಿಂಗ್ ಇದೆ ಇಲ್ಲ ನೋಡ್ಬೇಕು.
ಕಾರ್ಡ್ ಇದ್ರೆ ಕೊಡ್ತೀರಿ, ಇಲ್ಲ ಅಂದ್ರೆ ಅದು ಕೊಡೋಕ್ ಬರಲ್ಲ ನಿಮ್ಗೆ. ಅದನ್ನ ಬಿಟ್ಬಿಡಿ, ಸೈಡಿಗೆ ಇಡಿ. ಸುಮ್ಮನೆ ವಾದ ಮಾಡ್ತಿರ್ತೀರಲ್ಲ. ಅಟ್ಲೀಸ್ಟ್ ಕಾಂಟ್ರಾಕ್ಟರ್ ಕರೆದು ನಿಮ್ಮ ಆಫೀಸರ್ಸ್ ಹತ್ರ ಹೋಗಿ ಅವ್ರಿಗೆ ಸಾಂತ್ವನ ಹೇಳೋದು ಏನಾರು ಮಾಡಿದ್ರ? ಅದು ಇಲ್ಲ.
ಇಲ್ಲ ಮೇಡಮ್, ಕರ್ ಮೇಡಮ್ ಕರೆದಿದ್ದೀವಿ.
ಯಾರು ಹೋಗಿದ್ರಿ? ಯಾರು ಹೋಗಿಲ್ಲ.
ಬರ್ತಾರೆ ಮೇಡಮ್, ಇವತ್ತು ಕರೆದಿದ್ದೀವಿ ಮೇಡಮ್, ಬರ್ತಾರೆ.
ಹ್ಞೂ, ಬರ್ತಾರೆ ಬರ್ತಾರೆ ಬರ್ತಾರೆ. ಬೇಜವಾಬ್ದಾರಿ ಆಫೀಸ್ ಇದೆ ನಿಮ್ದು, ಇಲಾಖೆ ಇದೆ ನಿಮ್ದು. ಹಾ, ಮನುಷ್ಯರ ಜೊತೆಗೆ ಆಟ ಆಡ್ತೀರಲ್ಲ. ಯಾರು ತೆಗೆಯಕ್ಕೆ ಹೇಳಿಲ್ಲ, ಅವರೇ ತೆಗೆದ್ರು ಅಂತಾರೆ. ಈಗ ಇಲ್ಲಿ ಬಂದು ಯಾರಿಗೂ ಅಷ್ಟು ಧೈರ್ಯ ಇರಲ್ಲ ರೀ. ಪಾಪ ಹೊಟ್ಟೆ ಪಾಡಿಗೆ ಸೆಕ್ಯೂರಿಟಿ ಗಾರ್ಡ್ ಬಂದಿರ್ತಾರೆ ಅವರು. ಅಲ್ಲಿರ್ತಕ್ಕಂಥ ಶೆಡ್ ಹೊಡೆಯೋಷ್ಟು ಶಕ್ತಿ ಇರುತ್ತೆ ಅವರಿಗೆ, ಅಷ್ಟು ಮನಸ್ಥಿತಿ ಗಟ್ಟಿ ಇರುತ್ತೆ ಹೊಟ್ಟೆ ಪಾಡಿಗೆ ಬಂದಿರೋ ವ್ಯಕ್ತಿ. ಕಾಮನ್ ಸೆನ್ಸ್ ಇಲ್ದಂಗೆ ಏನೇನೋ ಒಂದು ಉತ್ತರ ಕೊಡ್ತೀರಲ್ಲ. ಕೂತ್ಕೊಳ್ರಿ.